ನಮಸ್ಕಾರ, ಸಹಕಾರ ಟಿವಿಗೆ ಸ್ವಾಗತ. ಮೊದಲು ಮಾನವನಾಗು. ನಾನು ಎಚ್ ಎಸ್ ಸುಧೀಂದ್ರ ಕುಮಾರ್. ಮುಖ್ಯಾಂಶಗಳು. ಸ್ಟಾರ್ಟಪ್ ಇಂಡಿಯಾ ಫ್ರೇಮ್ ವರ್ಕಿಗೆ ಸಹಕಾರ ಸಂಸ್ಥೆಗಳು ಪ್ರವೇಶ. ಸಹಕಾರಿ ಬ್ಯಾಂಕ್ಗಳನ್ನು ಬಲಪಡಿಸುವ ಹಲವಾರು ಗುರಿಗಳ ಘೋಷಣೆ. ಭಾರತ ಸರ್ಕಾರವು ಸ್ಟಾರ್ಟಪ್ ಎಂಬ ಪದವನ್ನು ಮರು ವ್ಯಾಖ್ಯಾನಿಸುವ ಮತ್ತು ಡೀಪ್ ಟೆಕ್ ಸ್ಟಾರ್ಟಪ್ ವರ್ಗವನ್ನು ಪರಿಚಯಿಸುವ ಪರಿಷ್ಕೃತ ಅಧಿಸೂಚನೆಯನ್ನು ಹೊರಡಿಸಿದೆ. ಸಹಕಾರಿ ಸಂಘಗಳನ್ನು ಔಪಚಾರಿಕವಾಗಿ ಸ್ಟಾರ್ಟಪ್ ಗುರುತಿಸುವಿಕೆ ಚೌಕಟ್ಟಿನೊಳಗೆ ತರುತ್ತದೆ. ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವಾಲಯದ ಅಡಿಯಲ್ಲಿ ಕೈಗಾರಿಕೆ ಮತ್ತು ಆಂತರಿಕ ವ್ಯಾಪಾರ ಉತ್ತೇಜನ ಇಲಾಖೆ ಡಿಪಿಐಐಟಿ ಹೊರಡಿಸಿದ ಅಧಿಸೂಚನೆಯು ಫೆಬ್ರವರಿ ಹತ್ತೊಂಬತ್ತು ಎರಡು ಸಾವಿರದ ಹತ್ತೊಂಬತ್ತರಂದು ದಿನಾಂಕವನ್ನು ಹೊಂದಿದ್ದ ಹಿಂದಿನ ಸ್ಟಾರ್ಟಪ್ ಅಧಿಸೂಚನೆಯನ್ನು ಬದಲಾಯಿಸುತ್ತದೆ. ಅಧಿಸೂಚನೆಯ ಪ್ರಕಾರ, ಒಂದು ಘಟಕವು ಭಾರತದಲ್ಲಿ ಖಾಸಗಿ ಸೀಮಿತ ಕಂಪನಿ, ಪಾಲುದಾರಿಕೆ ಸಂಸ್ಥೆ, ಸೀಮಿತ ಹೊಣೆಗಾರಿಕೆ ಪಾಲುದಾರಿಕೆ, ಬಹುರಾಜ್ಯ ಸಹಕಾರಿ ಸಂಘ ಅಥವಾ ಸಂಬಂಧಿತ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶ ಸಹಕಾರಿ ಸಂಘಗಳ ಕಾಯ್ದೆ ಅಡಿಯಲ್ಲಿ ನೋಂದಾಯಿಸಲ್ಪಟ್ಟ ಸಹಕಾರಿ ಸಂಘವಾಗಿ ನೋಂದಾಯಿಸಲ್ಪಟ್ಟಿದ್ದರೆ ಅದನ್ನು ಸ್ಟಾರ್ಟಪ್ ಎಂದು ಗುರುತಿಸಲಾಗುತ್ತದೆ. ಸ್ಟಾರ್ಟಪ್ ಆಗಿ ಅರ್ಹತೆ ಪಡೆಯಲು ಘಟಕವು ಅದರ ಸಂಯೋಜನೆ ಅಥವಾ ನೋಂದಣಿಯ ಹತ್ತು ವರ್ಷಗಳ ಒಳಗೆ ಇರಬೇಕು ಮತ್ತು ನೋಂದಣಿಯ ನಂತರ ಯಾವುದೇ ಹಣಕಾಸು ವರ್ಷದಲ್ಲಿ ರು ಇನ್ನೂರು ಕೋಟಿ ಮೀರದ ವಹಿವಾಟು ಹೊಂದಿರಬೇಕು. ಈ ಘಟಕವು ಉತ್ಪನ್ನಗಳನ್ನು, ಪ್ರಕ್ರಿಯೆಗಳು ಅಥವಾ ಸೇವೆಗಳ ನಾವೀನ್ಯತೆ, ಅಭಿವೃದ್ಧಿ ಅಥವಾ ಸುಧಾರಣೆಯಲ್ಲಿ ತೊಡಗಿಸಿಕೊಂಡಿರಬೇಕು ಅಥವಾ ಉದ್ಯೋಗ ಸೃಷ್ಟಿ ಅಥವಾ ಸಂಪತ್ತು ಸೃಷ್ಟಿಗೆ ಸಾಮರ್ಥ್ಯವಿರುವ ಸ್ಕೇಲಬಲ್ ವ್ಯವಹಾರ ಮಾದರಿಯನ್ನು ನಿರ್ವಹಿಸಬೇಕು. ಅಸ್ತಿತ್ವದಲ್ಲಿರುವ ವ್ಯವಹಾರದ ವಿಭಜನೆ ಅಥವಾ ಪುನರ್ನಿರ್ಮಾಣದಿಂದ ರೂಪುಗೊಂಡ ಘಟಕಗಳು ಅರ್ಹವಾಗಿರುವುದಿಲ್ಲ. ಅಧಿಸೂಚನೆಯು ಡೀಪ್ ಟೆಕ್ ಸ್ಟಾರ್ಟಪ್ ವರ್ಗವನ್ನು ಸಹ ಪರಿಚಯಿಸುತ್ತದೆ. ಅಂತಹ ಸಂದರ್ಭಗಳಲ್ಲಿ ಅರ್ಹತಾ ಅವಧಿಯನ್ನು ಇಪ್ಪತ್ತು ವರ್ಷಗಳಿಗೆ ವಿಸ್ತರಿಸಲಾಗುತ್ತದೆ ಮತ್ತು ವಹಿವಾಟು ಮಿತಿಯನ್ನು ರು ಮುನ್ನೂರು ಕೋಟಿಗೆ ಹೆಚ್ಚಿಸಲಾಗುತ್ತದೆ. ಡೀಪ್ ಟೆಕ್ ಸ್ಟಾರ್ಟಪ್ ವೈಜ್ಞಾನಿಕ ಅಥವಾ ಎಂಜಿನಿಯರಿಂಗ್ ಪ್ರಗತಿಯ ಆಧಾರದ ಮೇಲೆ ಪರಿಹಾರಗಳ ಮೇಲೆ ಕೆಲಸ ಮಾಡುತ್ತಿರಬೇಕು. ಸಂಶೋಧನೆ ಮತ್ತು ಅಭಿವೃದ್ಧಿಗೆ ತುಲನಾತ್ಮಕವಾಗಿ ಹೆಚ್ಚಿನ ವೆಚ್ಚವನ್ನು ಹೊಂದಿರಬೇಕು. ಬೌದ್ಧಿಕ ಆಸ್ತಿಯನ್ನು ರಚಿಸುತ್ತಿರಬೇಕು ಅಥವಾ ಹೊಂದುತ್ತಿರಬೇಕು ಮತ್ತು ದೀರ್ಘ ಅಭಿವೃದ್ಧಿ ಸಮಯಾವಧಿಗಳು ಮತ್ತು ತಾಂತ್ರಿಕ ಅನಿಶ್ಚಿತತೆಯನ್ನು ಎದುರಿಸಬೇಕಾಗುತ್ತದೆ. ಅಧಿಸೂಚನೆಯು ಸ್ಟಾರ್ಟಪ್ ಗುರುತಿಸುವಿಕೆಗಾಗಿ ಪ್ರಕ್ರಿಯೆಯನ್ನು ನಿಗದಿಪಡಿಸುತ್ತದೆ. ಅರ್ಹ ಘಟಕಗಳು ತಮ್ಮ ನೋಂದಣಿ ಪ್ರಮಾಣಪತ್ರ ಮತ್ತು ಅವರ ವ್ಯವಹಾರ ಚಟುವಟಿಕೆಗಳ ವಿವರಗಳೊಂದಿಗೆ ಡಿಪಿಐಐಟಿ ಪೋರ್ಟಲ್ ಮೂಲಕ ಅರ್ಜಿ ಸಲ್ಲಿಸಬೇಕಾಗುತ್ತದೆ. ಡೀಪ್ ಟೆಕ್ ಸ್ಟಾರ್ಟ್ಅಪ್ ಗುರುತಿಸುವಿಕೆಗಾಗಿ ಅರ್ಜಿಗಳು ನಿಗದಿಪಡಿಸಿದಂತೆ ಹೆಚ್ಚುವರಿ ದಾಖಲೆಗಳನ್ನು ಒಳಗೊಂಡಿರಬೇಕು. ಇದು ಗುರುತಿಸುವಿಕೆ ಅವಧಿಯಲ್ಲಿ ನಿಧಿಗಳ ಬಳಕೆಗೆ ಷರತ್ತುಗಳನ್ನು ಸಹ ನಿಗದಿಪಡಿಸುತ್ತದೆ ಮತ್ತು ಕೆಲವು ರೀತಿಯ ಹೂಡಿಕೆಗಳನ್ನು ನಿರ್ಬಂಧಿಸುತ್ತದೆ. ಸುಳ್ಳು ಮಾಹಿತಿಯನ್ನು ಬಳಸಿಕೊಂಡು ಅನುಮೋದನೆಯನ್ನು ಪಡೆದ ಸಂದರ್ಭದಲ್ಲಿ ಮಾನ್ಯತೆಯನ್ನು ರದ್ದುಗೊಳಿಸಲು ನಿಬಂಧನೆಗಳನ್ನು ಸೇರಿಸಲಾಗಿದೆ. ಖಾಸಗಿ ಸೀಮಿತ ಕಂಪನಿಗಳು ಮತ್ತು ಸೀಮಿತ ಹೊಣೆಗಾರಿಕೆ ಪಾಲುದಾರಿಕೆಗಳಿಗೆ ಅನ್ವಯವಾಗುವ ಆದಾಯ ತೆರಿಗೆ ಕಾಯ್ದೆಯ ಸೆಕ್ಷನ್ ಎಂಬತ್ತು ಐಎಸಿ ಅಡಿಯಲ್ಲಿ ತೆರಿಗೆ ಪ್ರಯೋಜನಗಳಿಗೆ ಪ್ರಮಾಣೀಕರಣವನ್ನು ಪಡೆಯುವ ವಿಧಾನವನ್ನು ಅಧಿಸೂಚನೆಯು ಮತ್ತಷ್ಟು ವಿವರಿಸುತ್ತದೆ. ಪರಿಷ್ಕೃತ ಸ್ಟಾರ್ಟಪ್ ಚೌಕಟ್ಟು ಅಧಿಕೃತ ಗೆಜೆಟ್ನಲ್ಲಿ ಪ್ರಕಟವಾದ ದಿನಾಂಕದಿಂದ ಜಾರಿಗೆ ಬರಲಿದೆ.
ಭಾರತೀಯ ರಿಸರ್ವ್ ಬ್ಯಾಂಕ್ ಗವರ್ನರ್ ಸಂಜಯ್ ಮಲ್ಹೋತ್ರಾ ತಮ್ಮ ಹಣಕಾಸು ನೀತಿ ಹೇಳಿಕೆಯಲ್ಲಿ ನಗರ ಸಹಕಾರಿ ಬ್ಯಾಂಕುಗಳನ್ನು ಯುಸಿಬಿ ಬಲಪಡಿಸುವ ಮತ್ತು ಅವುಗಳ ಮುಂದಿನ ಹಂತದ ಬೆಳವಣಿಗೆಯನ್ನು ಬೆಂಬಲಿಸುವ ಗುರಿಯನ್ನು ಹೊಂದಿರುವ ಹಲವಾರು ಕ್ರಮಗಳನ್ನು ಘೋಷಿಸಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಯುಸಿಬಿಗಳಿಗೆ ತಮ್ಮ ಸಾಲ ಕಾರ್ಯಾಚರಣೆಗಳಲ್ಲಿ ಹೆಚ್ಚಿನ ನಮ್ಯತೆಯನ್ನು ಒದಗಿಸಲು ಹಲವಾರು ನಿಯಂತ್ರಕ ಉಪಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಈ ಪ್ರಯತ್ನಗಳ ಆಧಾರದ ಮೇಲೆ ರಿಸರ್ವ್ ಬ್ಯಾಂಕ್ ಈಗ ಯುಸಿಬಿಗಳಿಂದ ಅಸುರಕ್ಷಿತ ಸಾಲಗಳಿಗೆ ಅನ್ವಯವಾಗುವ ಅಸ್ತಿತ್ವದಲ್ಲಿರುವ ನಿಯಂತ್ರಕ ಮಾನದಂಡಗಳು, ನಾಮಮಾತ್ರ ಸದಸ್ಯರಿಗೆ ಸಾಲ ನೀಡುವ ಮಿತಿಗಳು ಮತ್ತು ವಸತಿ ಸಾಲಗಳಿಗೆ ಅವಧಿ ಮತ್ತು ನಿಷೇಧ ಅವಶ್ಯಕತೆಗಳನ್ನು ತರ್ಕಬದ್ಧಗೊಳಿಸಲು ಪ್ರಸ್ತಾಪಿಸಿದೆ. ಈ ವಲಯಕ್ಕಾಗಿ ದೊಡ್ಡ ಪ್ರಮಾಣದ ಸಾಮರ್ಥ್ಯ ನಿರ್ಮಾಣ ಉಪಕ್ರಮವಾದ ಮಿಷನ್ ಸಕ್ಷಮ್ ಸಹಕಾರಿ ಬ್ಯಾಂಕ್ ಕ್ಷಮತಾ ನಿರ್ಮಾಣ್ ಅನ್ನು ಪ್ರಾರಂಭಿಸುವುದಾಗಿ ಆರ್ಬಿಐ ಘೋಷಿಸಿತು. ಪ್ರಸ್ತಾವಿತ ಪರಿಶೀಲನೆಯು ಕಳೆದ ಕೆಲವು ವರ್ಷಗಳಿಂದ ಯುಸಿಬಿಗಳ ಒಟ್ಟು ಸಾಲಗಳು ಮತ್ತು ಮುಂಗಡಗಳಲ್ಲಿನ ಬೆಳವಣಿಗೆಯನ್ನು ಗಣನೆಗೆ ತೆಗೆದುಕೊಂಡು ವಿವೇಕಯುತ ಶಿಸ್ತನ್ನು ಕಾಯ್ದುಕೊಳ್ಳುವಾಗ ಶ್ರೇಣೀಕೃತ ಮತ್ತು ಸರಳೀಕೃತ ವಿಧಾನವನ್ನು ಅಳವಡಿಸಿಕೊಳ್ಳುತ್ತದೆ.